ಹಾಯ್ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ ಐಸಿರಿ ಟುಡೇ, ನಾನು ಪ್ರಿಯಾ ಕೌಶಿಕ್. ಇವತ್ತಿನ ಐಸಿರಿ ಆರೋಗ್ಯದಲ್ಲಿ ಮುಖದ ತುಂಬಾ ಮೊಡವೆಗಳಿದೆ, ಅದಕ್ಕೆ ಏನ್ ಮಾಡ್ಬೇಕು, ಮನೆಯಲ್ಲೇ ಇರುವಂತಹ ಪದಾರ್ಥಗಳನ್ನ ಬಳಸಿ ಯಾವ ರೀತಿಯಾಗಿ ಮೊಡವೆಗಳನ್ನ ಕಡಿಮೆ ಮಾಡ್ಕೊಳ್ಳೋದು ಅಂತ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಅಲ್ಲೊಂದು ಇಲ್ಲೊಂದು ಅವಾಗವಾಗ ಪಿಂಪಲ್ಸ್ ಬರೋದು. ಈ ಹೆಣ್ಣು ಮಕ್ಕಳಿಗೆ ಪೀರಿಯಡ್ಸ್ ಟೈಮ್ ಮಂತ್ಲಿ ಒಂದ್ ಸತಿ ಪೀರಿಯಡ್ಸ್ ಆಗ್ತಾರೆ, ಆಗ ಒಂದು ಎರಡು ಪಿಂಪಲ್ಸ್ ಬರುತ್ತೆ. ಆ ಟೈಮಲ್ಲಿ ನೀವು ಲವಂಗವನ್ನ ಪುಡಿ ಮಾಡಿ ನೀರ್ ಹಾಕಿ ಆ ಮೊಡವೆ ಎಲ್ಲಾಗಿದೆ ಅಲ್ಲಿ ಇಟ್ಕೊಂಡ್ರೆ ಆ ಮೊಡವೆ ಕಲೆ ಉಳಿಯಲ್ಲ, ಆ ಜಾಗದಲ್ಲಿ ಮೊಡವೆ ಕೂಡ ಕಂಪ್ಲೀಟ್ ಆಗಿ ಹೋಗುತ್ತೆ. ಅಲ್ಲೊಂದು ಇಲ್ಲೊಂದು ಮೊಡವೆ ಆದ್ರೆ ಈ ಒಂದು ಟಿಪ್ಸ್ ಅನ್ನ ಬಳಸಿ. ಅದ್ರ ಜೊತೆಗೆ ಸಿಕ್ಕಾಪಟ್ಟೆ ಪಿಂಪಲ್ಸ್ ಆಗಿದೆ, ಮುಖ ತುಂಬಾ ಎಲ್ಲೂ ಗ್ಯಾಪೇ ಇಲ್ಲ, ಅಷ್ಟು ಪಿಂಪಲ್ಸ್ ಆಗಿದೆ ಅಂತ ಅನ್ನೋರು ಕಹಿ ಬೇವು, ಬೇವಿನ ಸೊಪ್ಪು ಅಂತ ಏನ್ ಹೇಳ್ತಾರೆ, ಆ ಬೇವಿನ ಸೊಪ್ಪನ್ನ ತಗೊಂಡ್ ಬಂದ್ಬಿಟ್ಟು ಅರ್ಧ ಲೀಟರ್ ನೀರಲ್ಲಿ ಹಾಕಿ ಚೆನ್ನಾಗಿ ಕುದಿಸ್ಬೇಕು. ಆ ಅರ್ಧ ಲೀಟರ್ ನೀರೇನಿದೆ ಅದು ಕಾಲ್ ಲೀಟರ್ ಆಗ್ಬೇಕು. ಅಂದ್ರೆ ನೀವು ಕಾಲ್ ಲೀಟರ್ ಹಾಕಿದ್ರೆ ಅದ್ರ ಅರ್ಧದಷ್ಟು ಆಗ್ಬೇಕು. ಚೆನ್ನಾಗಿ ಕುದಿಸಿದ ನಂತರ ಆ ನೀರ್ ಲೈಟ್ ಆಗಿ ಗ್ರೀನಿಶ್ ತರ ಆಗುತ್ತೆ. ಆ ನೀರನ್ನ ನೀವು ಸ್ಟೋರ್ ಮಾಡಿ ಫ್ರಿಡ್ಜ್ ಅಲ್ಲಿ ಎರಡರಿಂದ ಮೂರ್ ದಿನ ಇಟ್ಕೊಳ್ಬಹುದು. ಮೂರ್ ದಿನ ಮ್ಯಾಕ್ಸಿಮಮ್. ಮತ್ತೆ ಆ ನೀರನ್ನ ಚೆಲ್ಲಿ ಹೊಸ ನೀರನ್ನ ಮಾಡ್ಕೋಬೇಕಾಗತ್ತೆ. ನೀವು ಪ್ರತಿದಿನ ರಾತ್ರಿ ಮಲ್ಗೋದಕ್ಕೆ ಹೋಗೋದಕ್ಕಿಂತ ಮುಂಚೆ ಮುಖವನ್ನ ಕ್ಲೀನ್ ಆಗಿ ತೊಳ್ಕೊಂಡು ಕ್ಲೀನ್ ಆಗಿ ಒರೆಸ್ಕೊಂಡು ಒಂದು ಕಾಟನ್ ಬಟ್ಟೆ ಅಥವಾ ಕೈಗೆ ಆ ನೀರು, ಆ ಕುದಿಸಿಟ್ಕೊಂಡಿರೋ ನೀರು ಏನಿದೆ ಅದನ್ನ ಕೈಗೆ ಹಾಕೊಂಡ್ಬಿಟ್ಟು ಕ್ಲೀನ್ ಕ್ರೀಮ್ ಅಪ್ಲೈ ಮಾಡ್ತೀವಲ್ವಾ, ಆ ರೀತಿಯಾಗಿ ನಿಧಾನಕ್ಕೆ ಟ್ಯಾಪ್ ಮಾಡಿದ್ರೆ ಸಾಕು. ಮುಖ ತುಂಬಾ ಟ್ಯಾಪ್ ಮಾಡ್ಬಿಟ್ಟು ಒಂದ್ ಫೈವ್ ಟು ಟೆನ್ ಮಿನಿಟ್ಸ್ ಅಲ್ಲಿ ಕಂಪ್ಲೀಟ್ ಮುಖ ಡ್ರೈ ಆಗುತ್ತೆ. ಡ್ರೈ ಆದ ನಂತರ ನೀವು ಮಲ್ಕೊಳ್ಳಿ. ಮತ್ತೆ ನೆಕ್ಸ್ಟ್ ಡೇ ಎದ್ದು ನೀವು ಯಾವ ರೀತಿಯಾಗಿ skin care routine, face wash ಆಗಿರಬಹುದು ಅಥವಾ ಸೋಪ್ ಆಗಿರಬಹುದು, ನೀವು ಯಾವ್ದನ್ನ ಯೂಸ್ ಮಾಡ್ತೀರಾ ಅದರಿಂದ ನೀವು ಕ್ಲೀನಾಗಿ ಫೇಸ್ ವಾಶ್ ಅನ್ನ ಮಾಡಿ, ಅದರ ನೆಕ್ಸ್ಟ್ ನೀವೇನು ಮಾಯಶ್ಚರೈಸರ್ ಅಥವಾ ಕ್ರೀಮ್ ಏನ್ ಯೂಸ್ ಮಾಡ್ತೀರಾ ಅದನ್ನ ಅಪ್ಲೈ ಮಾಡಬಹುದು. ಸೊ ಈ ಎರಡೂ ಟಿಪ್ಸ್ನ ಮಾಡೋದ್ರಿಂದ ನಿಮಗೆ ಮುಖದ ಮೇಲಿರುವಂತಹ ಪಿಂಪಲ್ಸ್ ಕಡಿಮೆ ಆಗುತ್ತೆ. ಅದ್ರ ಜೊತೆಗೆ ನಿಮಗೆ ಪಿಂಪಲ್ಸ್ ಕಂಪ್ಲೀಟ್ ಆಗಿ ಹೋಗ್ಬೇಕು ಅಂತಂದ್ರೆ ಫುಡ್ ಚೇಂಜಸ್ನ ಮಾಡ್ಕೋಬೇಕಾಗುತ್ತೆ. ತುಂಬಾ ಆಯಿಲಿ ಫುಡ್, ತುಂಬಾ ಹೊರಗಡೆ ತಿನ್ನೋದು, ಇದನ್ನೆಲ್ಲ ಕ್ವಿಟ್ ಮಾಡಿ ಇದನ್ನೆಲ್ಲದನ್ನು ನಿಲ್ಲಿಸಿ ಮನೇಲಿ ಮಾಡ್ತಿರುವಂತಹ ಫುಡ್ ತಿನ್ನೋದಾಗಿರಬಹುದು, ತರಕಾರಿ ಸೊಪ್ಪುಗಳನ್ನ ತಿನ್ನೋದಾಗಿರಬಹುದು, ಜಾಸ್ತಿ ನೀರು ಕುಡಿಯೋದಾಗಿರಬಹುದು, ಚೆನ್ನಾಗಿ ನಿದ್ರೆ ಮಾಡುವಂಥದ್ದಾಗಿರಬಹುದು, ಇದೆಲ್ಲದನ್ನು ಕೂಡ ರೂಢಿಸ್ಕೊಂಡ್ರೆ ನಮ್ಮ ಮುಖದ ಮೇಲೆ ಪಿಂಪಲ್ಸ್ ಆಗೋದು ಕಡಿಮೆ ಆಗುತ್ತೆ, ರಿಂಕಲ್ಸ್ ಕಡಿಮೆ ಆಗುತ್ತೆ, ಮುಖದ ಕಾಂತಿ ಕೂಡ ಹೆಚ್ಚಾಗುತ್ತೆ. ಸೊ ಇದೆಲ್ಲ ಮಾಡ್ತಾ ಬಂದ್ರೆ ಮಾತ್ರನೇ ಪಿಂಪಲ್ಸ್ ಕಂಟ್ರೋಲಿಗೆ ಬರುತ್ತೆ. ಯಾವುದೋ ಒಂದು ಕ್ರೀಮ್ ತಗೊಂತಿದೀವಿ, ಅಪ್ಲೈ ಮಾಡ್ತಿದೀವಿ, ಆದ್ರೆ ನಾವು ಡೈಲಿ ಹೊರಗಡೆ ಫುಡ್ ತಿಂತಿದ್ದೀವಿ, ಆಯಿಲಿ ಫುಡ್ ತಿಂತಿದೀವಿ ಅಂತಂದ್ರೆ ಯಾವುದೇ ಕಾರಣಕ್ಕೂ ಮೊಡವೆಗಳು ಕಮ್ಮಿ ಆಗಲ್ಲ, ಮುಖದ ಮೇಲಿರೋ ಕಲೆಗಳು ಕೂಡ ಕಡಿಮೆ ಆಗಲ್ಲ. ಫುಡ್ ಮೊದಲು ಮೊದಲು ನಾವು ಚೇಂಜ್ ಮಾಡ್ಕೋಬೇಕಾಗಿರೋದು ನಮ್ಮ ಫುಡ್.
ಏನು ಹೊರಗಡೆ ಔಟ್ಸೈಡ್ ಫುಡ್ಡು, ಆಯಿಲಿ ಫುಡ್ಡು, ಕರ್ದಿರುವಂತಹ ಫುಡ್ಡು, ಬೋಂಡ, ಬಜ್ಜಿ, ಗೋಬಿ, ಪಾನಿ ಇದನ್ನೆಲ್ಲದನ್ನು ಕೂಡ ಡ್ರಾಪ್ ಮಾಡಿಬಿಟ್ಟು ಮನೇಲಿ ಮಾಡುವಂತಹ ಫುಡ್ಡನ್ನು ಜಾಸ್ತಿ ಸೇವಿಸ್ತಾ ಬನ್ನಿ. ಚೆನ್ನಾಗಿ ನಿದ್ರೆ ಮಾಡಿ, ಜೊತೆಗೆ ಚೆನ್ನಾಗಿ ನೀರು ಕುಡಿಯೋದ್ರಿಂದ ನಿಮ್ಮ ಮುಖದ ಮೇಲಿರೋ ಮೊಡವೆಗಳನ್ನ ಕಂಟ್ರೋಲ್ ಮಾಡ್ಕೋಬಹುದು. ನಾನು ಮೊದಲೇ ಹೇಳ್ದಂಗೆ ಈ ಎರಡೂ ಟಿಪ್ಸಲ್ಲಿ ನಿಮಗೆ ಯಾವುದು ಅನುಕೂಲ ಆಗುತ್ತೋ, ಯಾವುದು ಈಸಿ ಆಗುತ್ತೋ ಅದನ್ನು ಮಾಡ್ತಾ ಬನ್ನಿ. ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಪಿಂಪಲ್ಸ್ಗಳು ಹೋಗುತ್ತೆ. ಓಕೆ, ಇವತ್ತಿನ ಐಸಿರಿ ಆರೋಗ್ಯದಲ್ಲಿ ಈ ಒಂದು ಟಿಪ್ಸ್ನ ಕೊಟ್ಟಿದ್ದೀನಿ. ನೆಕ್ಸ್ಟ್ ಎಪಿಸೋಡಲ್ಲಿ ನಿಮಗೆ ಯಾವುದ್ರ ಬಗ್ಗೆ ಟಿಪ್ಸ್ ಬೇಕು ಅಂತ ಹೇಳ್ಬಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿದ್ರೆ ಖಂಡಿತ ನಾನು ಅದರ ಮೇಲೆ ವಿಡಿಯೋ ಮಾಡ್ತೀನಿ. Thank you.